ಶಿವಾನಂದ್ ಸಿದ್ಯಾಳ, ನಿಧಿ ನಿಶೀತ್ ಶೆಟ್ಟಿ ಸಿದ್ಯಾಳ, ರೋಷನ್ ರೆಮ್ಶನ್ ಸಿದ್ಯಾಳ, Shekhar Salmara, S G temple art group Bannur, Lokamaiah Sidyala post man, Gopala post man Kepulu, Shashi Tenkila. ಬಹಳಷ್ಟು ಶುಭ ಹಾರೈಕೆಗಳು ಕೂಡ ಬರುತ್ತಿದೆ. ಕೊಡುಗೈ ದಾನಿಗಳ ಸಹಕಾರದಿಂದ ಯಶಸ್ವಿಯಾಗಿ ನಡೆದಂತಹ ಈ ಒಂದು ಪಂದ್ಯಾಕೂಟ ಮುಂದುವರಿತಾ ಇದೆ. ಧ್ವನಿಯಲ್ಲಿ ಹಂಚಿಕೊಳ್ತಾ ಇದೆ. ಸಂದೇಶ್ ರವರ ಸಂದೇಶವನ್ನು ಕಾಯ್ತಾ ಇದೆ. ಮುಂದುವರಿಸಿ.
ಎಸ್, ಇದು ಫೈನಲ್ ಕದನದ ಸ್ಪಷ್ಟತೆಯ ಸ್ಪರ್ಧೆ ನಿಗದಿತ ಸಮಯದಲ್ಲಿ ಫೈನಲ್ ಪಂದ್ಯಾಟವಾಗಿದೆ. ದಾಸ್ ಮಿಲಾಗ್ರಿಸ್ ಕಾಲೇಜಿನ ಪ್ರಬಲ ಕಬಡ್ಡಿಯ ತಾರೆ ರೋಲಿಂಗ್ ಎಸ್ಕೇಪ್ ಅಶ್ವಿನ್ ನನ್ನ ಮತ್ತೆ ಅಂಕಗಳಿಗೆ ಲಾಭದ ಜೊತೆಯಲ್ಲಿ ಇದು ಫೈನಲ್ ಸ್ಪರ್ಧೆಯಾಗಿದೆ. ಮಣಿ ಶಿವರಾಜ್, ಶಿವರಾಜ್ ಫ್ರಮ್ ಕಲ್ಲಡ್ಕ. ಈ ಕೂಟದ ಫೈನಲ್ ಸ್ಪರ್ಧೆಯಾಗುತ್ತಾ ಇದೆ. ಜೈ ಹನುಮಾನ್ ಕಿಲಂಗೋಡಿ ಒಂದು ಕಡೆಯಲ್ಲಿ, ಇನ್ನೊಂದು ಕಡೆಯಲ್ಲಿ ಸೆಣಸಾಡ್ತಾ ಇದೆ ಶ್ರೀ ಉಳ್ಳಾಲ್ತಿ ಕಲ್ಲುಗುಡ್ಡೆ. ತಂಡದ ಜವಾಬ್ದಾರಿಗಳ ಜೊತೆಯಲ್ಲಿ ದಾಳಿ ಪೂರ್ಣಾಂಕದ ಲಾಭದ ಜೊತೆಯಲ್ಲಿದೆ. ಎಸ್, ಯಶಸ್ವಿ ಟ್ಯಾಕಲ್ಗಳ ಜೊತೆಗೆ ಬಳಿಕ ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಅಭಿ ಅಭಿ ದಾಳಿಯಲ್ಲಿ ಅಭಿ ಫ್ರಮ್ ವೇಣೂರು.
ಐದು ಒಂದರಲ್ಲಿ ಐದು ಒಂದರಲ್ಲಿ ಮುನ್ನಡೆ ಸಾಧಿಸ್ತಾ ಇದೆ ಶ್ರೀ ಉಳ್ಳಾಲ್ತಿ.
ಫೈನಲ್ ಸ್ಪರ್ಧೆಯಲ್ಲಿ ಸಮಯದಲ್ಲಿ ಮಣಿ ಶಿವರಾಜ್ ನಾಲ್ವರು ಡಿಫೆಂಡರ್ ಮಧ್ಯೆ ಸ್ಪಷ್ಟತೆಯಲ್ಲಿ ಸಮಯದಲ್ಲಿ ಇದು ಫೈನಲ್ ಕದನದ ಚಾಂಪಿಯನ್ ಪಟ್ಟಕ್ಕಾಗಿ ಹೋರಾಟದ ನಡುವಿನ ಸ್ಪರ್ಧೆಗಳಿದೆ. ನಿರೀಕ್ಷಿತೆಯ ಸಮಯದಲ್ಲೆಲ್ಲವೂ ಕೂಡ ನಿಖಿಲ್ ಸುಮನಾಲ್ನಲ್ಲಿ ಜವಾಬ್ದಾರಿಯ ಜೊತೆಯಲ್ಲಿ ಫೈನಲ್ ಕದನದ ಸಮಯ ಪರಿಪೂರ್ಣತೆಯ ಪಂದ್ಯಾಟವಾಗಿದೆ. ಶ್ರೀ ಶಾಂತಿ ಸಿದ್ಯಾಲ ಆಯೋಜಿಸಿದಂತಹ ಐವತ್ತ ಐದು ಕೆಜಿ ವಿಭಾಗದ ಕಬಡ್ಡಿಯ ಸ್ಪರ್ಧೆಯ ಫೈನಲ್ ಕದನ. ಜೈ ಹನುಮಾನ್ ಕಿಲಂಗೋಡಿಯ ವಿರುದ್ಧವಾಗಿ ಸೆಣಸಾಡಿಕೊಳ್ತಾ ಇದೆ ಶ್ರೀ ಉಳ್ಳಾಲ್ತಿ ಕಲ್ಲುಗುಡ್ಡೆ ತಂಡದ ನಡುವಿನ ಫೈನಲ್ ಕದನಗಳು. ಆಹಾ, ಮತ್ತೆ ಯಶಸ್ವಿ ಟ್ಯಾಕಲ್ಗಳ ಜೊತೆಯಲ್ಲಿ ನಿಖಿಲ್. ಆಹಾ, ಜಂಪ್ ಮಾಡುವ ಪ್ರಯತ್ನದಲ್ಲಿ ಕಟ್ಟಿ ಹಾಕಿದಂತಹ ಡಿಫೆಂಡರ್ಸ್ಗಳು. ಏಳು ಎರಡರಲ್ಲಿ ಪಂದ್ಯಾಟವಿದೆ. ಮಣಿ ಮತ್ತೆ ದಾಳಿಯಲ್ಲಿ ಸೂಪರ್ ಟ್ಯಾಕಲ್ is on ಆಗಿದೆ. ಕೌಶಿಕ್ ಗಣೇಶ ಡಿಫೆಂಡರ್ ವಿಭಾಗದಲ್ಲಿ ದಾಳಿಯಲ್ಲಿ ಮಣಿ. ಇದು ಕಲ್ಲಡ್ಕದ ಎಕ್ಸ್ಪ್ರೆಸ್ ಆಗಿದೆ. ಕೌಶಿಕ್ ಮತ್ತೆ ಏಕಾಂಗಿಯ ಹೋರಾಟದ ನಿಲುವು. ಕೌಶಿಕ್ ಆಲ್ ಔಟಿನ ಪರಿಪೂರ್ಣತೆಯ ಲಾಭದಲ್ಲಿ ಹನ್ನೊಂದು ಎರಡರಲ್ಲಿ ಸ್ಪರ್ಧೆಗಳಿದೆ. ಅಭಿ ದಾಳಿಗೆ ವಿಭಾಗದಲ್ಲಿ ಅಭಿ ಇದ್ದಾನೆ. ಹನ್ನೆರಡು ಎರಡರಲ್ಲಿ ಸ್ಪರ್ಧೆ ಇದೆ. ಅಂತರ ಹತ್ತರ ಮುನ್ನಡೆಯನ್ನು ಕೈದಿರಿಸಿಕೊಂಡಿದೆ. ಪೂರ್ಣ ವಿರಾಮದ ಸಮಯದ ಪರಿಕಲ್ಪನೆ ನಿಮಿತ್ತದ ಸ್ಪಷ್ಟತೆಗೆ ಸ್ಪರ್ಧೆಯಾಗಿ ಕೊಡ್ತಾ ಇದೆ. ರಘು ನೋಡಿದ್ದಾಗ್ಬೋದು ಮಾರ್ಯ, ಹತ್ತಿನ ಕಣ್ಣು. ಆರ್ರೆ, ಮಣಿಯ ಬಂಧನವಾಗಿದೆ. ಎಚ್ಚೆತ್ತುಕೊಂಡಂತಹ ಜೈ ಹನುಮಾನ್ ಕಿಲಂಗೋಡಿ ಅಂತಿಮ ಕ್ಷಣದ ಹೋರಾಟದ ನಿಲುವಿನ ಪಂದ್ಯಾಟವಾಗ್ತಾ ಇದೆ. ಮನ್ವೇತ್ ನಿರೀಕ್ಷಿತ ದಾಳಿಯ ಸಮಯದ ಪಂದ್ಯಕೂಟದ ಜೊತೆಯಲ್ಲಿ ಪ್ರಬಲ ಅಂಕಗಳ ಮುನ್ನಡೆಯನ್ನು ಖಾತ್ರಿಪಡಿಸಿಕೊಂಡಿದೆ ಶ್ರೀ ಉಳ್ಳಾಲ್ತಿ ಕಲ್ಲುಗುಡ್ಡೆ. ನೀಲಕಾಯದ ಮೇಘವರ್ಣದ ದಾಳಿಗಾರ ಆರ್ರೆ
ಉದ್ದದ ಮನುಷ್ಯ.
ರಘು ಸವಾಲೊಡ್ಡಿದಾಗ ಅಭಿ
ಚಾಯ್ ഒന്നും കിട്ടിയില്ല.
ಚಾಂಪಿಯನ್ ಪಟ್ಟದ ಹೋರಾಟದಲ್ಲಿ ಅಭಿ ಇದ್ದಾರೆ. ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಸ್ಪಷ್ಟತೆಗೆ ಸ್ಪರ್ಧೆ ನಿಗದಿತ ಸಮಯದಲ್ಲಿ ಥರ್ಡ್ ರೈಡ್ ಇದು ಆರ್ ಡೈ ಆಗಿದೆ.
ಬಂದೈತೆ.
ಡಿಸೈಡೆಡ್ ರೈಟ್,
ನನಗಿಲ್ಲ.
ಮಾಡು ಇಲ್ಲವೇ ಮಡಿ,
ಮಡಿ ಉಂಡು ಮಾಡು ಬೇಡು.
ಅಂಕಗಳು ಬೇಕಾಗಿದೆ. ಅರ್ರೆ ಮಿಡಲ್ ಲೈನ್ ಸಮೀಪದ ವೇಳೆಯಲ್ಲಿ ಯಶಸ್ವಿಯ ಟ್ಯಾಕಲ್ಗಳ ಜೊತೆಯಲ್ಲಿ ಮತ್ತೆ ಸ್ಪಷ್ಟತೆಯ ಸ್ಪರ್ಧೆಗಳಿದೆ. ಆರು ಹನ್ನೊಂದರಲ್ಲಿ ಪಂದ್ಯಾಟವಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ.
ಆರು ಹನ್ನೊಂದು ಏಳು.
ಸಿಕ್ಸ್ ಲೆವೆನ್ ಆರು ಹನ್ನೊಂದರ ಸ್ಪಷ್ಟತೆಯ ಸ್ಪರ್ಧೆಯ ನಿಗದಿತ ಸಮಯದ ಪರಿಪೂರ್ಣತೆಯ ಲಾಭದ ಜೊತೆಯಲ್ಲಿ ಪಂದ್ಯಾಕೂಟಗಳಿದೆ. ಇದು ಫೈನಲ್ ಕದನದ ಚಾಂಪಿಯನ್ ಪಟ್ಟಕ್ಕಾಗಿ ಹೋರಾಟ ನಿಲುವುಗಳ ಪಂದ್ಯಾಟವಾಗಿದೆ. ಅಭಿ ಮೊದಲಾರ್ಧದ ಮುಕ್ತಾಯದ ಬಳಿಕ ದ್ವಿತೀಯಾರ್ಧದಲ್ಲಿ ಅಭಿ ಇದ್ದಾನೆ. ದಾಳಿಯ ವಿಭಾಗದಲ್ಲಿ ಅಭಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಅಶ್ವಿನ್ ಅಶ್ವಿನ್ ನೇರಳಕಟ್ಟೆ ಶ್ರೀ ಉಳ್ಳಾಲ್ತಿ ಕಲ್ಲುಗುಡ್ಡೆಯ ಪರವಾಗಿ ಅಶ್ವಿನ್ ದಾಳಿಯಲ್ಲಿ. Third raid, the do or die, decided raid ಆಗಿದೆ. ಅಶ್ವಿನ್ ದಾಳಿಯಲ್ಲಿ Third raid, back to back do or die. Chappe Nitesh corner ವಿಭಾಗದಲ್ಲಿ ನಾಲ್ವರ ಡಿಫೆಂಡರ್ ಮಧ್ಯೆ do or die ಆಗಿದೆ. ಹದಿಮೂರು ಆರರಲ್ಲಿ ಪಂದ್ಯಾಟವಿದೆ ಅಭಿದಾಳಿಯಲ್ಲಿ. ಸಿದ್ಯಾಳದ ನೆನಪನ್ನ ಕಟ್ಟಿ ಹಾಕಿದ್ದಾರೆ ನಿತೇಶನಿಗೆ. ಪರಿಪೂರ್ಣತೆಯ ಜೊತೆಯಲ್ಲಿ ಇದು ಫೈನಲ್ ಕದನ ರೋಚಕತೆಯ ಪಂದ್ಯಾಟವಾಗಿದೆ. ಹದಿಮೂರು ಆರರಲ್ಲಿ ಫೈನಲ್ ಸ್ಪರ್ಧೆಯ ಮುನ್ನಡೆಯಲ್ಲಿ ಶ್ರೀ ಉಳ್ಳಾಲ್ತಿ ಕಲ್ಲುಗುಡ್ಡೆ ಇದೆ. ಹದಿನಾಲ್ಕು ಆರು the fourteen six ಮಣಿದಾಳಿಯಲ್ಲಿ
ಚಿಂತಾಮಣಿ.
ನಾಲ್ವರ ಡಿಫೆಂಡರ್ಗಳ ಮಧ್ಯೆ ಮಣಿ ಇದ್ದಾನೆ. ವಿರಾಮದ ಬಳಿಕ ಮತ್ತೆ Kaushika third raid, do or die, ಮಾರು ಇಲ್ಲವೇ ಮಡಿ ಎನ್ನುವ ದಾಳಿಯಲ್ಲಿ ಮಣಿ. ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಮಣಿ ಇದ್ದಾರೆ. ಅಂಕಗಳು ಬೇಕಾಗಿದೆ. ಇದು do or die situation on ಆಗಿದೆ. ನಾಲ್ವರು ಡಿಫೆನ್ಸ್ಗಳ ಮಧ್ಯೆ ಯಶಸ್ವಿಯ ಟ್ಯಾಕಲ್ಗಳ ಜೊತೆಯಾದಾಗ ಮಣಿಯ ಬಂಧನದ ವೇಳೆಯಲ್ಲಿ ಮತ್ತೆ ಐವರ ಡಿಫೆಂಡರ್ಗಳ ಮಧ್ಯೆ ಸ್ಪಷ್ಟತೆಗೆ ನಿಗದ ಸಮಯದಲ್ಲಿ last four minutes for full time, ಅಂತಿಮ ನಾಲ್ಕು ನಿಮಿಷಗಳಷ್ಟು ಬಾಕಿ. ಇದು ಫೈನಲ್ ಸ್ಪರ್ಧೆಯಲ್ಲಿ ನಿತೇಶ ಗಡಿನಾಡ ಹುಡುಗನ ದಾಳಿ.
ಅಂಕಗಳಿಕೆ ಲಾಭದ ಮುನ್ನಡೆಯಲ್ಲಿದೆ ಶ್ರೀ ಉಳ್ಳಾಲ್ತಿ ಕಲ್ಲುಗುಡ್ಡೆ. Third raid do or die. ಕೌಶಿಕನ ದಾಳಿ do or die ಆಗಿದೆ. ಅಂಕಗಳು ಬೇಕಾಗಿದೆ. ಆರು ಡಿಫೆಂಡರ್ಗಳ ಮಧ್ಯೆ ಬೋನಸ್ ಆಗಿದೆ. ರೈಟ್ ಕಾರ್ನರ್ ವಿಭಾಗದಲ್ಲಿ ನಿತೇಶ್ ಇದ್ದಾರೆ, ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ ರಘು. ಅಶ್ವಿನ್ ಮೇಲೆ ಎರಗಿದಂತಹ Kaushika. Last three minutes for full time.
Fifteen eight.
ಹದಿನೈದು ಎಂಟು, ಫಿಫ್ಟೀನ್ ಏಟ್,
ಏಳು ಏಳು ಮುನ್ನಡೆ ಮುನ್ನಡೆ ಏಳು ಅಂಕದ
ಹದಿನೆಂಟು ಹದಿನೈದು. ಸ್ಪಷ್ಟತೆಗೆ ಸ್ಪರ್ಧೆ ನಿಗದಿತ ಸಮಯದ ಪಂದ್ಯಕೂಟದ ಜೊತೆಯಲ್ಲಿ ಎತ್ತರ ಏಳರಲ್ಲಿದೆ.
ಅಲ್ಲ, ಎಟ್ ಎಟ್ಟೆ ಮುಕ್ಕಾಲೆ ಮೈಪಂಜ ಮ್ಯಾಚ್ ಇದು ಕಬಡ್ಡಿ ನಾಲ್ಕು ಎಟ್ಟೆ ಮುಕ್ಕಾಲೆ ಬೆತ್ತೆ ಮಧ್ಯೆ ಫೈನಲ್
ಐವರ ಡಿಫೆಂಡರ್ಗಳ ಮಧ್ಯೆ ಪುಟ್ಟು ನಿತೇಶ,
ವಾಡಕ್ಕೆ. ಹ್ಞೂ ಓಕೆ.
ಮಂಜೇಶ್ವರದ Nitesh. Last two minutes for full time. ಅಂತಿಮ ಎರಡು ನಿಮಿಷಗಳಷ್ಟೇ ಬಾಕಿ. ನೂರ ಇಪ್ಪತ್ತು ಸೆಕೆಂಡ್ಸ್ಗಳು ಬಾಕಿ ಇರುವ ವೇಳೆಯಲ್ಲಿ ನಾಲ್ಕು ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆಗಳಿದೆ.
ಹದಿನೈದು
ಒಂಬತ್ತು ಹದಿನೈದರಲ್ಲಿ ಪಂದ್ಯಾಟವಿದೆ. ಆರ್ರೆ ಪುನಿತ ಯಶಸ್ವಿ ಟ್ಯಾಕಲ್ಗಳ ಜೊತೆಯಲ್ಲಿ ಹತ್ತು ಹದಿನಾರು. ನಿಖಿಲ್ ಮಧ್ಯೆ ದಾಳಿಯಲ್ಲಿ ಹತ್ತು ಹದಿನಾರರ ಪಂದ್ಯಕೂಟದ ಜೊತೆಯಲ್ಲಿ ನಾಲ್ವರು ಡಿಫೆಂಡರ್ ಮಧ್ಯೆ ಚಪ್ಪಿ ಏಕಾಂಗಿಯ ತಡೆಗೋಡೆ. ಇದು ಕಕ್ಕೆ ಪದವಿನ ಪ್ರಬಲ ತಡೆಗೋಡೆಯಾಗಿದೆ ಚಪ್ಪಿಯದ್ದು. ಸಮಯವನ್ನು ಕಳೆಯುವಲ್ಲೇ ಮಣಿ. ಶ್ರೀಶಾಂತಿ ಸಿದ್ಧ್ಯಾಲದ ಚಾಂಪಿಯನ್ ಪಟ್ಟಕ್ಕಾಗಿ ಅಂತಿಮ ನಿಮಿಷಗಳಷ್ಟೇ ಬಾಕಿ ಇದೆ. ಸೆಕೆಂಡ್ಸ್ಗಳ ಲೆಕ್ಕಾಚಾರದ ಪಂದ್ಯಾಟಗಳಷ್ಟೇ ಬಾಕಿ. ನಿಗದಿತ ಸಮಯದ ಪಂದ್ಯಾಟಗಳು ಸೆಕೆಂಡ್ಸ್ಗಳ ಲೆಕ್ಕಾಚಾರದಲ್ಲಿ ಮಣಿ ಇದ್ದಾನೆ. ಯಶಸ್ವಿಯ ಟ್ಯಾಕಲ್ ಜೊತೆಯಲ್ಲಿ ಹನ್ನೊಂದು ಆರು ಹದಿನಾರರಲ್ಲಿ ಸ್ಪರ್ಧೆ ಇದೆ. ಹದಿನಾರು ಹದಿನೇಳರಲ್ಲಿ ಆರೇ ಮತ್ತೆ ಟ್ಯಾಕಲ್ಗಳು ಬಂದಿದೆ. ಹದಿನೆಂಟು ಹನ್ನೊಂದರಲ್ಲಿ ಪಂದ್ಯಾಟವಿದೆ.
ಸೆಕೆಂಡ್ಸ್ ಲೆಕ್ಕಾಚಾರದ ಪಂದ್ಯಾಕೂಟದ ಜೊತೆ ಜೊತೆಯಲ್ಲಿ ಅರ್ರೆ ಅವಳಿ ಅಂಕದ ಲಾಭದ ಜೊತೆಯಲ್ಲಿ ಈ ಕೂಟದ ಸ್ಪರ್ಧೆ ಇದೆ. ಆಹಾ, ಈಚ್ ಒನ್ ಪಾಯಿಂಟ್ ಆಗಿದೆ.
Twenty one.
S, ಅಂತಿಮ ಕ್ಷಣದ ಹೋರಾಟದಲ್ಲಿದೆ.
Twenty one.
ಈ ಮುಖೇನ ಶ್ರೀ ಉಳ್ಳಾಲ್ತಿ ಕಲ್ಲುಗುಡ್ಡೆ ಚಾಂಪಿಯನ್ ಆಗಿದೆ.